ಹುಡುಗರ ವೇಷ ಧರಿಸಿಕೊಂಡು ಹುಡುಗಿಯರು ಬಂದು ಕಳ್ಳತನ ಮಾಡಿರುವಂತ ಘಟನೆ ರಾಜಧಾನಿ ಬೆಂಗಳೂರಲ್ಲಿ ನಡೆದಿದೆ. ಇದಕ್ಕೆ ಸಂಬಂಧಿಸಿದಂತ ಎಕ್ಸ್ಕ್ಲೂಸಿವ್ ವಿಡಿಯೋ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಹುಡುಗರ ವೇಷದಲ್ಲಿ ಬರೋ ಹುಡುಗಿಯರು ಖತರ್ನಾಕ್ ಕೆಲಸ ಮಾಡಿದ್ದಾರೆ. ಹಾಡ ಹಗಲೇ ಮನೆಗಳಿಗೆ ಕನ್ನ ಹಾಕಿದ್ದಾರೆ. ಸದ್ಯ ಅವರನ್ನು ಅರೆಸ್ಟ್ ಮಾಡಲಾಗಿದೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ CCTV ದೃಶ್ಯ ಇದೆ. ಬೆಂಗಳೂರಿನ ಸಂಪಿಗೆಹಳ್ಳಿ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಶಾಲು ಮತ್ತು ನೀಲು. ಖತರ್ನಾಕ್ ಲೇಡಿ ಗ್ಯಾಂಗ್ ಇದು. ಚಿನ್ನಾಭರಣ ಕದ್ದು ಪರಾರಿಯಾಗಿದ್ದವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇದೇ 13ನೇ ತಾರೀಕು ಸಂಗಮೇಶ್ ಎಂಬವರ ಮನೆಯಲ್ಲಿ ಕಳ್ಳತನ ಆಗಿತ್ತು. ಯಲಹಂಕ ಬಳಿಯ ಅಗ್ರಹಾರ ಲೇಔಟ್ ಅಲ್ಲಿ ಕಳ್ಳತನ ಆಗಿತ್ತು. CCTV ಮತ್ತು ಬೈಕ್ ನಂಬರ್ ಸಹಾಯದಿಂದ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡ್ತಾರೆ. ಆರಂಭದಲ್ಲಿ ಹುಡುಗರು ಅಂತ ಭಾವಿಸಲಾಗಿತ್ತು. ನೋಡ್ತಾ ಇದ್ದೀರಿ, ಈ CCTV ದೃಶ್ಯ ನೋಡಿದಾಗ ಹುಡುಗರು ಅಂತ ಭಾವಿಸಿದ್ರು ಪೊಲೀಸರು. ಬಟ್ ಹುಡುಗರಲ್ಲ, ಹುಡುಗಿರು ಅನ್ನೋದು ಅರೆಸ್ಟ್ ಮಾಡಿದ ನಂತರ ಗೊತ್ತಾಗಿದೆ. ಶಾಲು ಮತ್ತು ನೀಲು ಇಬ್ಬರನ್ನ ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಟ್ಯಾನರಿ ರಸ್ತೆಯ ಶಾಲು ಮತ್ತು ನೀಲು ಈ ರೀತಿ ಕಳ್ಳತನ ಮಾಡಿ ಪರಾರಿಯಾಗಿರೋದು. ಒಂದು ಟೂ ವೀಲರ್ ಅಲ್ಲಿ ಕಳ್ಳರು ಪರಾರಿಯಾಗಿರುವಂತ ದೃಶ್ಯ ಕಾಣ್ತಾ ಇತ್ತು CCTVಯಲ್ಲಿ. ಈ CCTV ದೃಶ್ಯವನ್ನ ಮೊದಲಿಗೆ ನೋಡಿದಾಗ ಎಲ್ಲರೂ ಭಾವಿಸಿದ್ದು ಅಥವಾ ಪೊಲೀಸರು ಭಾವಿಸಿದ್ದು ಇದು ಯಾರೋ ಗಂಡು ಮಕ್ಕಳ ಕೃತ್ಯ ಅಂತ ಭಾವಿಸಿದ್ರು. ಆ ನಂತರ ತನಿಖೆ ಮಾಡಿದಾಗ ಗೊತ್ತಾಯಿತು ಇದು ಗಂಡು ಮಕ್ಕಳಲ್ಲ, ಹೆಣ್ಣು ಮಕ್ಕಳು, ಗಂಡು ಮಕ್ಕಳ ವೇಷದಲ್ಲಿರುವಂಥ ಹೆಣ್ಣು ಮಕ್ಕಳು, ಶಾಲು ಮತ್ತು ನೀಲು ಅಂತ ಅವರ ಹೆಸರು ಅನ್ನೋದು ಗೊತ್ತಾಗಿದೆ. ಇನ್ನೊಂದು CCTV ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಮನೆಗೆ ನುಗ್ತಾ ಇರುವಂಥ ದೃಶ್ಯ ಅದು. ಗಂಡು ಮಕ್ಕಳ ರೀತಿಯಲ್ಲೇ ಡ್ರೆಸ್ ಹಾಕೊಂಡಿದ್ದಾರೆ, ಕ್ಯಾಪ್ ಹಾಕೊಂಡಿದ್ದಾರೆ, ಮುಖವನ್ನ ಮುಚ್ಚಿಕೊಂಡು ಬರ್ತಾ ಇರೋದನ್ನ ನೋಡ್ತಾ ಇದ್ದೀರಿ ನೀವು. ಮುಖಕ್ಕೆ ಕೈಯನ್ನ ಅಡ್ಡ ಹಿಡಿದು ಬರ್ತಾ ಇರೋದು ಅಂದ್ರೆ ಅವರಿಗೆ ಅಂದಾಜಿದೆ ಇಲ್ಲೆಲ್ಲೋ CCTV ಇದೆ ಅನ್ನುವಂಥ ಅಂದಾಜಿದೆ. ಮುಖ ಮುಚ್ಕೊಂಡು ಬರ್ತಾ ಇರುವಂಥ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಆರಂಭದಲ್ಲಿ ಭಾವಿಸಿದ್ದು ಗಂಡು ಮಕ್ಕಳಿರಬೇಕು ಅಂತ, ಬಟ್ ಅಲ್ಲ, ಹೆಣ್ಣು ಮಕ್ಕಳ ಕೃತ್ಯ ಅಂತ ಆ ನಂತರ ಗೊತ್ತಾಗಿದೆ.
ಇದು Asianet news network ಪ್ರಸ್ತುತಿ.